ಒಂದು ಗಂಡಿಗೆ ಸವಾಲು ಹಾಕ್ತೀಯಾ?
ವೀರರಾಣಿ ಕಿತ್ತೂರು ಚೆನ್ನಮ್ಮನ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ನಾನು. ನಿನಗಷ್ಟೇ ಅಲ್ಲ, ನಿಮ್ಮಪ್ಪನಿಗೂ ಸವಾಲು ಹಾಕ್ತೀನಿ.
ಶರಾವತಿ, ಇದರ ಪರಿಣಾಮ ಉಚಿತವಾಗಿರೋದಿಲ್ಲ. ಇಂದಲ್ಲ ನಾಳೆ ಗಂಡಾಂತರಗಳನ್ನು ಎದುರಿಸಬೇಕಾಗುತ್ತೆ.
ನಾ ಕೊಟ್ಟ ಅವಧಿ ಮುಗಿದ್ರೆ ನಿನ್ನ ರುಂಡ ನೆಲಕ್ಕುರುಳುತ್ತೆ. ಒಂದು.
ಶರಾವತಿ.
ಎರಡು.
ಶರಾವತಿ.
ಮೂರು. ನಿಲ್ಲು. ಬಹುಶಃ ನೀನಿವತ್ತು ಸ್ನಾನ ಮಾಡಿ ಬಂದಂತಿಲ್ಲ. ನಿನ್ನಂಥವರ ತಲೆ ಮೇಲೆ ನನ್ನ ಗಂಡನ ಚಪ್ಪಲಿ ಇಟ್ಟರೆ ಅದು ಅಪವಿತ್ರವಾಗುತ್ತೆ. ಅಲ್ಲದೆ ಸಣ್ಣ ತಪ್ಪಿಗೆ ದೊಡ್ಡ ಶಿಕ್ಷೆ ಕೊಡೋದು ಅಹಂಕಾರದ ಪರಮಾವಧಿಯಾಗುತ್ತೆ. ದಯೆ, ಮಾನವೀಯತೆ, ಧೀಮಂತಿಕೆಯ ತವರು ಈ ಮನೆ. ಅದಕ್ಕಾಗಿ ನಿನ್ನನ್ನ ಬಿಡ್ತಾ ಇದ್ದೀನಿ. ನಿನಗೆ ಮಾನ ಪ್ರಾಣದ ಭಿಕ್ಷೆ ಕೊಟ್ಟಿದ್ದೀನಿ. ಬದುಕ ಹಾಗ.
ನಂತರ ನೀನಾಗಾಕ ನೀ ಏನ ನಮ್ಮಪ್ಪ ಹುಟ್ಟಿ ನಮಗನ?
ಅಣ್ಣ, ನಾ ನಮ್ಮ ಅಪ್ಪಗ ಹುಟ್ಟಿನಪ್ಪ.
ನಿನಗ ಗ್ಯಾರಂಟಿ ಇದ್ರೆ ಸಾಕಪ್ಪ.
ಸುಮ್ಮನೆ ಹೊಂಟವ್ ನೀನು ಮಾತಾಡ್ಸಕತ್ತೀನಲ್ಲ, ನಿನ್ನ ಚಪ್ಪಲ್ ತಗೊಂಡು ನಮ್ಮನ್ನ ಹೊಡೆದು ಹೋಗ್ಬಿಡು.
ಎಂತ ಜಸ್ ಐತ್ಲೆ ಹುಡುಗ ನಿಂದ.
ಯಾಕ?
ಬೂಟ್ ಹಾಕೊಂಡ್ ಬಂದಿನ್ನ.
ಅಂದ್ರೆ ಕಾಲ್ಮರಿ ಹಾಕೊಂಡ್ ಬಂದ್ರೆ ಹೊಡೆದ ಹೋಗಿದ್ದೇನೆ.
ಒಬ್ಬರ ಆಸೆಯನ್ನ ನಿರಾಸೆ ಮಾಡಲ್ಲ ನಾನು. ನನ್ನ ಇರ್ಲಿಲ್ಲ ಅಂದ್ರೆ ಕುಂತವ್ರು ಹೊರ ತಗೊಂಡು ಇಕ್ಕರಿಸ್ತೀನಿ.
ಚಲೋ ಆಸೆ ಇಟ್ಟು.
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೆ. ಚಿಕ್ಕ ಚಿಕ್ಕ ಚಾ ಚಿಕ್ಕ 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 ಚಾ ಚಿಕ್ಕ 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 ಚಾ ಚಾ ಚಾ.
ಬೊಂಬೆ ಬೊಂಬೆ ಓ ಬೊಂಬೆ ಬಾ, ನನಗೂ ನಿನಗೂ ಒಳಗು ಹೊರಗು ನಂಟು ಇದೆ, ಒಂದು ಗಂಟು ಇದೆ. ರಾಣಿ ರಾಣಿ ಯುವರಾಣಿ, ನೀ ದೀಪ ಇರದೆ ಬೆಳಕು ಬರದೆ ಕಾಯುತ್ತಿದೆ, ಮನೆ ಮಬ್ಬನಿದೆ. ನನಗಿಂತ ನೀ ಹೆಚ್ಚು, ನಿನಗಿಂತ ನಾ ಹೆಚ್ಚು, ಈ ಭಾವನೆ ಬರಿ ಹುಚ್ಚು. ಬಾ ಮನೆ ದೀಪ ಹಚ್ಚು, ಬಾ ನನ್ನರಸಿ ನನ್ನರಸಿ, ಬಂದೆ ಬಂದೆ ನಿನ್ನರಸಿ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ.